ಎಲ್ಲರೂ ನಾಷ್ಟ ಮಾಡ್ರಿ.
ಮಾನ್ಯರೆಲ್ಲರೂ ಸೇರಿಕೊಂಡು ಗಿಡಕ್ಕೆ ನೀರುಣಿಸುವ ಮೂಲಕ ಚಾಲನೆಯನ್ನ ನೀಡಬೇಕೆಂದು ಅವರಲ್ಲಿ ಮತ್ತೊಮ್ಮೆ ವಿನಂತಿಯನ್ನ ಮಾಡ್ತಾ ಇದ್ದೀನಿ.
ರಿಲೀಸ್ ಆಗೋವರೆಗೂ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. ಯಾಕಂದರೆ ಹೊಸ ಕಲಾವಿದರು ತುಂಬ ಸ್ಟ್ರಗಲಲ್ಲಿ ಇರ್ತಾರೆ. ಹೊಸ ಕಲಾವಿದರುಗಳಿಗೆ ನೀವೆಲ್ಲ ಸಪೋರ್ಟ್ ಮಾಡಿದ್ರೇ ನಾವು ತೆರೆ ಮೇಲೆ ಚೆನ್ನಾಗಿ ಕಾಣ್ಸೋಕ್ಕೆ ಸಾಧ್ಯ. ನನ್ನ ಹೆಸರು ಪ್ರೇರಣಾ ಅಂತ. ಮೂಲತಃ ಮೈಸೂರವಳು, ರಂಗಭೂಮಿ ಕಲಾವಿದೆ. ಇದಕ್ಕಿಂತ ಮುಂಚೆ ಉರುಗಂ ಪಿ ಎಸ್ ಅನ್ನೋ ಒಂದು ಮತ್ತು ಅಪ್ಪ is great ಅನ್ನೋ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಅಭಿನಯಿಸಿದ್ದೀನಿ. ಈ ಸಿನಿಮಾದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂತಹ ಹಾಲೇಶ್ ಸರ್, ನಮ್ಮ ನಿರ್ದೇಶಕರಿಗೆ ನನ್ನ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ರವಿ ಸರ್ ಅವ್ರದ್ದು ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ರಿಗೂ ನೋ ನೋಡ್ತಾ ಇದ್ದೀರಾ ನೀವೆಲ್ರೂ ನೋಡಿ, ಫುಲ್ ಅವ್ರಿಗೆ ಕನ್ನಡದ ಕನ್ನಡದ ಮೇಲೆ ಎಷ್ಟು ಅಭಿಮಾನ, ಗೌರವ, ಪ್ರೀತಿ ಇದೆ ಅಂತ ಇಲ್ಲಿ ಕಾಣಿಸ್ತಾ ಇದೆ. ಎಷ್ಟೋ ಜನಕ್ಕೆ ಕನ್ನಡ ಗೊತ್ತಿರುತ್ತೆ ರೀ, ಕನ್ನಡ ಮಾತಾಡಲ್ಲ. ಎಷ್ಟೋ ಜನ ನಾನು ನೋಡ್ತಾ ಇದ್ದೀನಿ. ಬಟ್ ಉತ್ತರ ಕರ್ನಾಟಕದವ್ರ ಮನಸ್ಸು ಯಾವ ಥರ ಅಂತ ನಾನು ಆಲ್ರೆಡಿ ನೋಡಿದ್ದೀನಿ. ಬಿಫೋರ್ ಒಂದು ಸಿನಿಮಾಗೆ ಬಂದಾಗ ಯಡೂರು ಸಿದ್ಧಲಿಂಗೇಶ್ವರ ಸೀರಿಯಲ್ ಮಾಡಬೇಕಾದ್ರೆ ಬಂದಿದ್ದೆ, ಆವಾಗಲೇ ನೋಡಿದ್ದೀನಿ ಉತ್ತರ ಕರ್ನಾಟಕದವರ ಮನಸ್ಸು ಎಷ್ಟು ಬೆಣ್ಣೆ ಥರ ಇರುತ್ತೆ ಅಂತ. ಮಾತು ರಫ್ ಆದ್ರೂ ಮನಸ್ಸು ಬೆಣ್ಣೆನೆ. Thank you so much. ಮತ್ತೊಮ್ಮೆ ರವಿ ಸರ್ಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ. ಅವರ ವೈಫ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ ನಮಗೆ. Thank you so much. ನಿಮ್ಮೆಲ್ಲರೂ ಪ್ರೀತಿ ಆಶೀರ್ವಾದ ಮುಂದೆ ಮುಂದೆ ದಿನಗಳಲ್ಲೂ ಇರಲಿ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. Thank you.
ಕ್ಯಾಮ್ರಾಕ್ ಮೂರು ಸಲ ಸಾವಕಾಶ.
ಓಹೋ, ಕಾಲು ತುಳಿದ್ನ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶಾಂತಾನಂದ ಸ್ವರೂಪಾಯ. ಮೊದಲು ತಡ್ಡರ ಮೊದಲು ಇದು ಕಪ್ರ ತೆಗೀರಿ. ಸಾವಕಾಶ ಕ್ಯಾಮ್ರಾ ಹಿಡ್ರಿ.
ಸ್ವಲ್ಪ ಅದೊಂದು ಹಿಡ್ರಿ.
ಹಾಂ, ಇಲ್ಲ, ಹಾಂ, ಕೊಡ್ರಿ.
ಹೊಡಿಲ್ರಿ.
ಹಾಂ, ಹೊಡ್ರಿ, ಇನ್ನೇ ಮಾಡಿ ಇನ್ನೇ ಮಾಡಿ ಹೊಡಿ ತೆಗೀರಿ. ಓಂ ಶ್ರೀ ಗುರುಭ್ಯೋ ನಮಃ. ಬೇಡ್ರಿ.
ಅಲ್ಲಿ ಅಲ್ಲಿ ಇಟ್ಟು ಬಿಡ್ರಿ.
ಹಾಂ, ಕುಂಬಳಕಾಯಿ ಹಚ್ಚಿ. ಹಾಂ, ಬಿಡ್ರಿ, ಕರೆಕ್ಟ್. ಹಾಂ, ಚಿತ್ರೀಕರಣ ಆಗ್ಯದತ್ರಿ.
ಹ್ಮ್ ಚಿತ್ರೀಕರಣ ಹಾಲ ಐತೆ. ಓಕೆ.
ಒಂದೇ ಸೆಕೆಂಡ್, ಅವ ಒಂದೇ ಸೆಕೆಂಡ್.
ಇರ್ಲಿ.
ಹಾಂ.
ಸರಿನಾ?
ಹಾಂ, ಹೇಳಿ ಸರ್.
ಇದು ಮೊದಲನೇದಾಗಿ ನಾವು ಇವತ್ತು R S P film production ವತಿಯಿಂದ ಒಂದು R S P film production ವತಿಯಿಂದ ನಾವು ರತ್ನಾಪುರ ಭಂಡಾರ ನಿಧಿ ಅನ್ನುವಂಥ ಚಲನಚಿತ್ರವನ್ನು ಚಿತ್ರೀಕರಣ ಇವತ್ತು ಪ್ರಾರಂಭವಾಗಿದೆ. ಇದನ್ನು ಮಾಡಲಿಕ್ಕೆ ಕಾರಣ ಇಷ್ಟೇ, ಉತ್ತರ ಕರ್ನಾಟಕದ ಕಲಾವಿದರಿಗೆ ಅನೇಕ ನನ್ನ ಗಮನಕ್ಕೆ ಬಂತು. ಬೆಂಗಳೂರಿನಲ್ಲಿ ಹೋಗಿ ಅನೇಕ ನಿರ್ಮಾಪಕರು, ಪ್ರೊಡ್ಯೂಸರ್ಗಳ ಮನೆಗಳೇ ಎಳೆದೇ ಅಡ್ಡಾಡಿಬಿಟ್ಟು ಸೋತು ಬಂದಿರತಕ್ಕಂಥ ಕೆಲವೊಬ್ಬರು ನನ್ನ ಹತ್ತಿರ ಬಂದು ಹೇಳಿದಾಗ ನನಗೆ ಭಾಳ ಬೇಜಾರನ್ನಿಸ್ತು. ಯಾಕೆಂದರೆ ಉತ್ತರ ಕರ್ನಾಟಕದ ಪ್ರತಿಭೆಗಳನ್ನು ಇಷ್ಟೊಂದು ಅವ ಅವಹೇಳನಕಾರಿಯಾಗಿ ಅಥವಾ ಇಷ್ಟೊಂದು ಇದನ್ನಾಗಿ ನೋಡ್ತಾರಂದರೆ ನಂಗೆ ಬೇಜಾರು ಅನಿಸಿತ್ತು. ಆ ಕಾರಣಕ್ಕೋಸ್ಕರ ನಮ್ಮದು ಆರ್ ಎಸ್ ಪಿ ಒಂದು ಏನು ಸಮೂಹ ಸಂಸ್ಥೆ ಇದೆ, ಅದಕ್ಕಾಗಿ ಒಂದು ಆ ಸಂಸ್ಥೆಯ ವತಿಯಿಂದ R S P film production ವತಿಯಿಂದ ಒಂದು ರತ್ನಾಪುರ ಭಂಡಾರ ನಿಧಿ ಪಿಕ್ಚರ್ ಮಾಡಿ ಜೊತೆಗೆ ಉತ್ತರ ಕರ್ನಾಟಕದ ಅನೇಕ ಕಲಾವಿದರಿಗೆ ಅವಕಾಶ ಕೊಡುವಂಥ ನಿಟ್ಟಿನಲ್ಲಿ ಈ ಕಾರ್ಯವನ್ನು ಮಾಡಲಿಕ್ಕೆ ಬಯಸಿದ್ದೇನೆ.
ಏನು ಕಾನ್ಸೆಪ್ಟ್ ಇದೆ ಸರ್ ಫಿಲಮ್?
ಇದು ಏನಿಲ್ಲ, ಒಂದು ಆಧ್ಯಾತ್ಮಿಕ ಇದೆ, ಮತ್ತೊಂದು ಹಿಸ್ಟ್ರಿ, ಇದು ಒಂದು ಒಂದು ಒಳ್ಳೆಯ ವಿಚಾರ ಇದೆ. ಯಾಕಂತಂದರೆ ಇದು ಒಂದು ಒಂದು ಕುಟುಂಬ ಕೂತು ನೋಡುವಂಥ ಒಂದು ವಿಚಾರ ಇದೆ. ಯಾಕಂತಂದರೆ ಅದನ್ನು ಭಾಳ ಒಂದು ವೈಭವೀಕರಣವಾಗಿ ಮಾಡಿದ್ದೀವಿ. ಇದರಲ್ಲಿ ನಾವು ಯಾವುದೇ ಕ ದೀಪಗಳನ್ನು ಬಳಸುವಂಥ ಆಲೋಚನೆ ಇಲ್ಲ. ಭಾಳ ಒಂದು ಹಳೆಯದಾಗಿ ನೈಸರ್ಗಿಕವಾಗಿ ಈ ಚಲನಚಿತ್ರವನ್ನು ಮಾಡ್ಲಿಕ್ಕೆ ಬಯಸಿದ್ದೇವೆ.
ನೈಸರ್ಗಿಕ.
ಮುಂದಿನ ದಿನಮಾನಗಳಲ್ಲಿ ಅನೇಕ ಇದರ ವಿಚಾರಗಳನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.
ಸರ್, ಎಷ್ಟೋ ಜನ
ಚಿತ್ರೀಕರಣ ಈಗ ನಮ್ಮದು ಮೇನ್ ಅಥಣಿಯಲ್ಲಿ ಆಗತ್ತೆ, ಬೀಳೂರು ಆಗತ್ತೆ, ಜತ್ ಆಗತ್ತೆ, ಅನೇಕ ಸ್ಕೂಲು ಕಾಲೇಜ್ಗಳಲ್ಲಿ ಆಗತ್ತೆ, ಜೊತೆಗೆ ಒಂದು ಹಳೆಯ ಪುರಾತನವಾಗಿರ್ತಕ್ಕಂಥ ಗುಡಿ ಗುಂಡಾರಗಳಲ್ಲಿ ಆಗತ್ತೆ, ಹಳೆಯ ವಾಡಾಗಳಲ್ಲಿ ಆಗತ್ತೆ. ಈ ಥರ ಒಂದು ವಿಚಾರ ಇದೆ.
ಸರ್, ಈಗ ಬೆಂಗಳೂರು, ಮಂಡ್ಯ, ಮೈಸೂರು ಹೊರತುಪಡಿಸಿದರೆ ನಮ್ಮ ಗ್ರಾಮೀಣ ಭಾಗದಲ್ಲಿ ನೀವು ಈ ರೀತಿಯಾಗಿ ನಿರ್ಮಾಣ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ ಸರ್?
ಇಲ್ಲ, ನನಗೆ ನನಗೆ ಇದೇನು ಇದನ್ನೆಲ್ಲ ಯಾಕೆ ಅಂತಂದರೆ ನಾನು ಅನೇಕ ಏಳು ಬೀಳುಗಳನ್ನು ಕಂಡು ಅನೇಕ ಉದ್ಯೋಗಗಳನ್ನು ಸೃಷ್ಟಿ ಮಾಡಿದ್ದೀನಿ. ನನ್ನ ಉದ್ದೇಶ ಇಷ್ಟೇ, ಈ ಕಲಾವಿದರಿಗೆ ಅವಕಾಶ ಕೊಡೋದ್ರ ಜೊತೆಗೆ ಒಂದು ಉದ್ಯೋಗ ಕೊಡುವನಂತ ಆಸೆ ಇಟ್ಕೊಂಡಿದ್ದೀನಿ. ಆ ಉದ್ಯೋಗವನ್ನು ಕೊಟ್ಟೇ ಕೊಡ್ತೀನಿ ಅನ್ನುವಂಥ ನಂಬಿಕೆ ಐತಿ, ಭಾಳ ಖುಷಿ ಐತಿ. ಅಟ್ಟೆ ಜನನೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮುಂದೂ ಕೂಡ ಎಲ್ಲರೂ ಸಪೋರ್ಟ್ ಮಾಡಿ ನಮ್ಮನ್ನು ಕಲಾವಿದರನ್ನು ನಮ್ಮನ್ನು ಬೆಳೆಸ್ತಾರಂತ ಆಸೆ ಇದೆ ನನಗೆ.
ಚೆಕ್ ಮಾಡ್ತೇನೆ.
ಜಡಿತ ಮುಕುಟ ಶೋಭಾ ತೋ ದೇವ ಜಯ ಮಂಗಲ ಮೂರ್ತಿ ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ ಜಯ ದೇವ ವಡಪಾಯೇ ಸದನಾಂ ಸಂಕಷ್ಟಿ ಪಾವಾವೆ ನಿರವಾಣಿ ರಕ್ಷಾಮೆ ಸುರವರ ವಂದನಾಂ ಜಯ ದೇವ ಜಯ ದೇವ ಜಯ ಮಂಗಲ ಮೂರ್ತಿ ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ ಜಯ ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ಪುರಾಂತಕ ಏಕಾಗ್ನಿಕಾಲಾಯ ಕಾಲ ಪಾರ್ವತಿ ಪದೇ ಶಿವ ರಮಾದೇವ ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ. ಸರ್ವೋಪೇದನಾಭಕ್ಷ್ಯ ಸಮನ್ವಿತಂ ಕಲ್ಪೇದಂ ನೈವೇದ್ಯಂ ನಿವೇದಯಾಮಿ. ಓಂ ಗಂ ಗಣಪತಿಂ ಪೂಜಯಾಮಿ. ಆರತಿ ಮಾಡ್ಬಿಡಿ.
ಆರತಿ ಮಾಡ್ರಿ ಎಲ್ಲ.
ಕೊಡೋಣ, ಎಲ್ಲರೂ ನಾಷ್ಟ ಮಾಡ್ರಿ.